ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ನಲವತ್ತನೇ ಅಧ್ಯಾಯ. ವಿಸ್ಮಯ್, ಮೊದಲು ಮಕ್ಕಳ ಮದುವೆ ಆಗಲಿ, ನಂತರ ನಮ್ಮ ಬಗ್ಗೆ ಯೋಚಿಸೋಣ. ಮಕ್ಕಳ ಮದುವೆ ನಮ್ಮ ಕಾರಣದಿಂದ ಮುಂದೂಡುವುದು ಬೇಡ ಎಂದಳು. ರಾಶಿ, ಮಕ್ಕಳ ಮದುವೆಯೇನೋ ಮಾಡೋಣ, ನನಗೆ ಅಭ್ಯಂತರವಿಲ್ಲ. ಆದರೆ ನಮ್ಮ ಬಗ್ಗೆ ಯೋಚಿಸೋಣ ಅಂದರೆ ಏನರ್ಥ? ನಿನಗೆ ನನ್ನ ಮದುವೆ ಆಗಲು ಇಷ್ಟ ಇಲ್ವಾ? ನಾನು ಯಾವಾಗ ಹಾಗೆ ಹೇಳಿದೆ? ಮೊದಲು ಮಕ್ಕಳ ಮದುವೆ ಮುಗಿಸಿ ಬಿಡೋಣ, ನಂತರ ನಮ್ಮದು. ಓ ಸರಿ ರಾಶಿ, ನೀನು ಯೋಚಿಸೋಣ ಎಂದಿದ್ದು ನೋಡಿ ನನಗೆ ಗಾಬರಿ ಆಯಿತು. ನಿನಗೆ ಇನ್ನೂ ಡಿವೋರ್ಸ್ ಬೇರೆ ಆಗಬೇಕಲ್ಲ. ಋತು ಅವಳಾಗಿಯೇ ನಿನ್ನ ಬಿಟ್ಟು ಹೋದ ನಂತರವೇ ನಾನು ನಿನ್ನ ಬಾಳಿನಲ್ಲಿ ಬರುವುದು. ರಾಶಿ ಕಾಳಿಗೆ ಯಾವತ್ತೂ ಕೊಟ್ಟು ಅಭ್ಯಾಸವೇ ಹೊರತು ಕಸಿದುಕೊಂಡ ಅಭ್ಯಾಸವಿಲ್ಲ. I know, ಋತು ಮೇಲೆ ನಾನು ಯಾವತ್ತೂ ಒತ್ತಡ ಹಾಕಿಲ್ಲ, ಹಾಕುತ್ತಿಲ್ಲ. ಅವಳಾಗೆ ಅವಳೇ ಡಿವೋರ್ಸ್ ಬಗ್ಗೆ ಮಾತನಾಡಿದ್ದು. ಇಬ್ಬರಿಗೂ ಬೇರೆ ಆಗುವ ಆಲೋಚನೆ ಬಂದಿದೆ. ಬೇರೆ ಆದ ನಂತರ ಋತು ನನ್ನ ಮನೆಯಲ್ಲಿ ಇದ್ದು ಏನು ಮಾಡ್ತಾಳೆ? ತಾನಾಗೇ ಹೊರಟು ಹೋಗ್ತಾಳೆ. ನಿನ್ನ ಸ್ವಾಗತಕ್ಕೆ ನಮ್ಮ ಮನೆ ಯಾವಾಗಲೂ ಕಾಯ್ತಾ ಇರುತ್ತೆ. ಓಕೆ ವಿಸ್ಮಯ್, ಇನ್ನು ಮನೆಗೆ ಹೊರಡು. ರಾತ್ರಿಯೆಲ್ಲ ಇಲ್ಲೇ ಇದ್ದೆ. ಋತು ದಾರಿ ನೋಡ್ತಿರ್ಬಹುದು. ಅವಳೇನು ಬಯಸಿ ಕಟ್ಟಿಕೊಂಡ ಹೆಂಡ್ತಿನ ನನ್ನ ದಾರಿ ನೋಡ್ತಿರೋಕೆ? ಒತ್ತಾಯದಿಂದ ಕಟ್ಟಿಕೊಂಡಿದ್ದು. ಒತ್ತಾಯಪೂರ್ವಕನೋ ಮನಪೂರ್ವಕನೋ ಹೇಗೋ ಒಂದು ಕಟ್ಟಿಕೊಂಡ ಕಾರಣಕ್ಕೆ ಹೇಗ್ಬೇಕಲ್ಲ ವಿಸ್ಮಯ್. ಅವಳು ಹೊರಟು ಹೋಗುವವರೆಗೂ ಅವಳ ಜವಾಬ್ದಾರಿ ನಿನ್ನದು. ನಿನ್ನ ಕರ್ತವ್ಯ ನೀನು ಸರಿಯಾಗಿ ಮಾಡು. ನನ್ನ ವಿಸ್ಮಯ್ ಯಾವತ್ತೂ ಕರ್ತವ್ಯದಿಂದ ವಿಮುಖನಾಗಬಾರದು. ನಿನ್ನ ತರ್ಕಬದ್ಧ ಮಾತುಗಳ ಮುಂದೆ ನಾನು ಸೋತೆ ರಾಶಿ. ನಿನ್ನ ವಿಸ್ಮಯ್ ಎಂದು ಹೇಳಿದೆಯಲ್ಲ, ನನಗೆ ಬಹಳ ಖುಷಿಯಾಯಿತು. ಸಾಕು ಮಾತನಾಡಿದ್ದು, ಮೊದಲು ಆಕರ್ಷೆದ್ನ ನೋಡು. ನಾನು ಅನಾಯನ ಎಬ್ಬಿಸ್ತೀನಿ. ಕಾಫಿ ತಿಂಡಿ ಮುಗಿಸಿ ಇಬ್ರೂ ಹೊರಡಿ ಎಂದವಳೆ ಅನಾಯಳನ್ನು ಎಬ್ಬಿಸಲು ಹೋದಳು. ವಿಸ್ಮಯ್ ಆಕರ್ಷ್ ಇರುವ ಕಡೆ ಹೋದಾಗ ಅದೀಗ ತಾನೇ ಮೈ ಮುರಿಯುತ್ತಾ ಎದ್ದು ಕುಳಿತುಕೊಳ್ಳುತ್ತಿದ್ದ. ಅವನನ್ನು ನೋಡಿ ಗುಡ್ ಮಾರ್ನಿಂಗ್ ಆಕರ್ಷ್ ಎಂದ ವಿಸ್ಮಯ್. ಗುಡ್ ಮಾರ್ನಿಂಗ್ ಡ್ಯಾಡ್, ಇವತ್ತು ಬೇಗ ಎದ್ದಿರುವ ಹಾಗಿದೆಯಲ್ಲ? ಹ್ಞೂ ನಡಿ ಮನೆಗೆ ಹೋಗೋಣವಾ. ರಾತ್ರಿನೇ ಹೋಗಬೇಕಿತ್ತು, ಆದರೆ ಇಲ್ಲೇ ಇದ್ದು ಬಿಟ್ವಿ. ಆರಾಮಾಗಿ ಆಂಟಿ ಜೊತೆ ಮಲಗಿದ್ದು ನೋಡಿ ನಾನು ಎಬ್ಬಿಸಲು ಹೋಗಲಿಲ್ಲ. ನನಗೂ ನಿದ್ದೆ ಎಳಿತಾ ಇತ್ತು, ಇಲ್ಲೇ ಮಲಗದೆ. ಅಂದಹಾಗೆ ಹೇಗಿತ್ತು ನಿಮ್ಮಿಬ್ಬರ ಡೇಟ್ ಎಂದ ತುಂಟತನದಿಂದ. ಡೇಟ್ ಅಂತೆ ಡೇಟು, ನಾವೇನು ಇನ್ನೂ ಮಕ್ಕಳ ನಿಮ್ಮ ಹಾಗೆ? ವಯಸ್ಸಾಗಿದೆ ನಮಗೆ. ನನಗೆ ಹಾಗನ್ಸಲ್ಲ ಡ್ಯಾಡ್. ಏನು ಮಹಾ ವಯಸ್ಸಾಗಿರೋದು ನಿಮ್ಮಿಬ್ಬರಿಗೆ? ಐವತ್ತಕ್ಕೆ ಹತ್ರ ಸಹ ಇಲ್ಲ. ನೋಡೋಕೊಳ್ಳೆ ನನ್ನ ಅಣ್ಣನ ಇದ್ದ ಹಾಕಿದ್ದೀರಾ. ರಾಶಿ ಆಂಟಿನೂ ಅನಾಯಾಗೆ ಅಕ್ಕ ಅನ್ನಿಸ್ತಾರೆ. ಇಬ್ರು ಅನಾಯಾಗೆ ತಮ್ಮನೋ ತಂಗಿನೋ ಕೊಡಬಹುದು, ಟ್ರೈ ಮಾಡಿ ಎಂದವನ ತಲೆಗೆ ಮುಟಕಿದ ವಿಸ್ಮಯ್.
ನಾನೇನು ತಪ್ಪಾಗಿ ಹೇಳಿದೆ ಡ್ಯಾಡ್, ಇರೋ ವಿಚಾರ ತಾನೇ. ತರಲೆ ಸಾಕು ಮಾಡು, ನಡಿ, ಭಾಳ ಹೊತ್ತಾಯಿತು ಎಂದವನೇ ಹೊರಗಡೆ ಹೋದ. ಆಕರ್ಷ್ ತನ್ನ ಕೆಲಸ ಮುಗಿಸಿಕೊಂಡು ಮುಖ ತೊಳೆದು ಹೊರಬಂದ. ಅನಾಯ ಅಡುಗೆ ಮನೆಯಲ್ಲಿ ರಾಶಿಕಾಳಿಗೆ ಸಹಾಯ ಮಾಡುತ್ತಿದ್ದಳು. ಬೇಗನೆ ತಿಂಡಿ ರೆಡಿ ಮಾಡುತ್ತಿದ್ದರು. ಎಲ್ಲರೂ ಒಟ್ಟಾಗಿ ಕುಳಿತು ಬೆಳಗ್ಗಿನ ಉಪಹಾರ ಕಾಫಿ ಮುಗಿಸಿ ಎದ್ದ ನಂತರ ಒಲ್ಲದ ಮನದಿಂದಲೇ ಆದರೂ ಆದಷ್ಟು ಬೇಗ ಎಲ್ಲರೂ ಒಟ್ಟಾಗಿ ಬಾಳುವೆವು ಎಂದುಕೊಂಡು ವಿಸ್ಮಯ್ ಆಕರ್ಷ್ ತಮ್ಮ ಮನೆಗೆ ಹೊರಟರು. ಅನಾಯ ರಾಶಿಕಾ ಹಾಲ್ನಲ್ಲಿ ಬಂದು ಕುಳಿತರು. ಅನಾಯಾಳಿಗೆ ರಾಶಿಕಾಳ ಬದಲಾದ ನಿರ್ಧಾರದ ಕುರಿತು ಸಂತಸವಾಗಿತ್ತು. ಅದನ್ನು ತನ್ನ ಮಾತಿನಲ್ಲಿ ತಿಳಿಸುತ್ತಾ, ಮಾಮ್, ನೀನು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ನನಗೆ ಬಹಳ ಖುಷಿಯಾಯಿತು. ನನಗೆ ನಿಂದೇ ಯೋಚನೆಯಾಗಿತ್ತು, ನನ್ನ ಮದುವೆ ಏನೋ ಮಾಡ್ತೀಯಾ, ನಂತರ ನೀನು ಒಂಟಿಯಾಗುವೆಲ್ಲ ಅಂತ. ಎಲ್ಲ ಬಗೆಹರಿತಲ್ಲ ಎಂದಳು. ನನಗೂ ಮನದ ಮೂಲೆಯಲ್ಲಿ ಆಸೆ ಇತ್ತು ಅನಾಯ, ನಿನ್ನ ಅಪ್ಪ ನಿನ್ನ ಮದುವೆ ಸಮಯದಲ್ಲಿ ಆದರೂ ಬಂದು ನಮ್ಮನ್ನು ಒಪ್ಪಿಕೊಂಡು ಮುಂದೆ ನಿಂತು ನಿನ್ನ ಮದುವೆ ಮಾಡಬೇಕು ಅಂತ. ಅದೀಗ ನೆರವೇರ್ತಿದೆ. ಜೊತೆಗೆ ನಿನ್ನ ಮದುವೆ ಸಹ ಆಗ್ತಿದೆ, ಅದು ಸರ್ ಜೊತೆನೆ. ಅದಿನ್ನೂ ಒಳ್ಳೇದು ಅಲ್ವಾ ಮಾಮ್? ನಾವಿಬ್ಬರೂ ಮದುವೆ ನಂತರ ಒಂದೇ ಮನೆಯಲ್ಲಿರಬಹುದು. ಹಾಂ ನಮ್ಮ ಸರಿ, ಎದ್ದೇಳು, ಆಫೀಸ್ಗೆ ಹೊರಡು. ಮದುವೆ ಮಾತುಕತೆ ನಂತರ ದೀರ್ಘ ರಜೆ ತಗೊಳ್ಳೋ ತಗೋ, ಓಡಾಟಕ್ಕೆ ಬೇಕು. ಓಕೆ ಮಾಮ್, ಅಂದಹಾಗೆ ನಾನು ಆಕರ್ಷ ಆಫೀಸ್ಗೆ ಹೋಗ್ಲಾ? ಹಾಂ ಹೋಗು ಎಂದಾಗ ಅನಾಯ ಸಿದ್ಧವಾಗಲು ಹೊರಟಳು. ಇತ್ತ ಮನೆಗೆ ಬಂದ ವಿಸ್ಮಯ್ ಆಕರ್ಷ್ನನ್ನ ನೋಡಿದ ಋತು ಕಂಗಳು ಹೊಳೆದವು. ವಿಸ್ಮಯ್ ಅವಳತ್ತ ನೋಡುವ ಗೋಜಿಗೂ ಹೋಗದೆ ಆಕರ್ಷ್ನನ್ನ ಕುರಿತು, ಆಕರ್ಷ್, ನಾನು ಸ್ನಾನ ಮುಗಿಸಿ ಆಫೀಸ್ಗೆ ಹೊರಡ್ತೀನಿ, ನೀನು ಸಹ ಬೇಗ ಬಾ ಎಂದು ನೇರವಾಗಿ ತನ್ನ ಕೋಣೆಗೆ ಹೋದ. ಋತುಗೆ ವಿಸ್ಮಯನ ನಡವಳಿಕೆಯಿಂದ ಬೇಸರವಾದರೂ ಇದೇನು ಹೊಸತಲ್ಲ, ಅವನ ನಡವಳಿಕೆ ಯಾವಾಗಲೂ ಹೀಗೇ ಇತ್ತು ತನ್ನೊಂದಿಗೆ. ಆದಾಗ್ಯೂ ಮಗನ ಮುಂದೆ ಹೀಗೆ ವರ್ತಿಸುತ್ತಿರಲಿಲ್ಲ. ಈಗ ನನ್ನ ಬಗ್ಗೆ ಅಸಹ್ಯ ಮೂಡಿದೆ ಎಂದು ಬೇಸರಪಟ್ಟಳು. ಋತು ಹೆಚ್ಚು ಯಾವ ಭಾವನೆಗಳನ್ನು ತೋರ್ಪಡಿಸದೆ ಆಕರ್ಷ್ನ ಬಳಿ ಬಂದಳು. ಅವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಋತುಗೆ ಹಿಂಸೆ ಎನಿಸಿತು. ಯಾವತ್ತೂ ಇರದ ಒಂದು ಭಾವ ಆಕರ್ಷ್ನ ಕಣ್ಣಲ್ಲಿ ಎದ್ದು ಕಾಣುತ್ತಿತ್ತು. ಅದನ್ನು ಅರ್ಥೈಸಿಕೊಳ್ಳಲು ಆಗದೆ ಸೋತಳು. ಆಕರ್ಷ್ ತಾನೇ ಮುಂದುವರೆದು, ಮಿಸ್ಡ್ you mummy, ನಿನ್ನೆ ರಾತ್ರಿಯೆಲ್ಲ ಒಬ್ಬರೇ ಏನು ಮಾಡಿದ್ರಿ ಮನೇಲಿ ಎಂದು ಕೇಳಿದ. ಇಂತಹ ಏಕಾಂತದ ರಾತ್ರಿಗಳು ನನಗೇನು ಹೊಸತಲ್ಲ. ಎಷ್ಟೋ ವರ್ಷಗಳಿಂದ ಈ ಏಕಾಂತದ ಜೊತೆ ಸಿಕ್ಕಿದೆ. ನಿನ್ನೆಯ ದಿನ ಮಗ ಸಹ ಹತ್ತಿರ ಇಲ್ಲದೆ ಒದ್ದಾಡಿದ್ದಂತೂ ನಿಜ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಳು. ಏನಾಯ್ತು ಮಮ್ಮ, ಸುಮ್ಮನೆ ನಿಂತಿದ್ದೀರಲ್ಲ ಎಂದು ಆಕರ್ಷ್ ಎಚ್ಚರಿಸಿದಾಗಲೇ ಋತು ಅವನತ್ತ ತಿರುಗಿದಳು. ಅದು ಏನಿಲ್ಲ, ನಿಮ್ಮಿಬ್ಬರ ಬಗ್ಗೆನೇ ಯೋಚನೆಯಾಗಿತ್ತು.
ಹೋಗೋವಾಗ್ಲಂತೂ ಹೇಳಿ ಹೋಗಲಿಲ್ಲ, ಹೋದ ನಂತರವಾದರೂ ಹೇಳೋತ್ತಾನೆ ಆಕರ್ಷ್. ಸಾರಿ ಮಮ್ಮ, ಅದು ಅನಾಯ ಎಂದು ಹೇಳಲು ಏನೋ ಹೇಳಲು ತಡವರಿಸಿದಾಗ ಋತು, it's okay Akarsh, ನಾನು ಸ್ವಲ್ಪ ಹೆಚ್ಚೇ ಎನಿಸುವಷ್ಟು ಅಪೇಕ್ಷೆ ಪಟ್ಟೆ ಅನ್ಸುತ್ತೆ, ಹೋಗು ಸ್ನಾನ ಮಾಡಿ ಬಾ, ತಿಂಡಿ ತಿಂದು ಆಫೀಸ್ಗೆ ಹೊರಡು ಎಂದಳು. ಅದಾಗಲೇ ರಾಶಿಕಾಳ ಕೈಯಿಂದ ಹೊಟ್ಟೆ ತುಂಬ ತಿಂದು ಬಂದಿದ್ದ ಕಾರಣ ಆಕರ್ಷ್ನಿಗೆ ಹಸಿವು ಸ್ವಲ್ಪವೂ ಇರಲಿಲ್ಲ. ಅದನ್ನು ಹೇಳಿ ಋತುಗೆ ಬೇಸರ ಮಾಡುವುದು ಬೇಡ ಎಂದುಕೊಂಡು ಅವಳ ಮಾತಿಗೆ ತಲೆ ಆಡಿಸಿ ತನ್ನ ಕೋಣೆಗೆ ಹೊರಟ. ಋತು ಬೇಗ ಬೇಗ ತಿಂಡಿ ತಯಾರಿಸತೊಡಗಿದ್ದಳು. ವಿಸ್ಮಯ್ ಅಂತೂ ತನ್ನ ಮಾತನಾಡಿಸುವುದರಲ್ಲಿ ತನ್ನತ್ತ ನೋಡುವುದೂ ಇಲ್ಲ. ಕೊನೆ ಪಕ್ಷ ಆಕರ್ಷ್ ಆದರೂ ತನ್ನ ಜೊತೆ ಮೊದಲಿನ ಹಾಗಿದ್ದರೆ ಸಾಕು ಎಂದುಕೊಂಡಳು. ಇವತ್ತು ಮೊದಲ ಬಾರಿಗೆ ಅವನ ಕಂಗಳಲ್ಲಿ ಮೂಡಿದ್ದ ಭಾವ, ಆ ನೋಟ ಏನನ್ನೋ ಸೂಚಿಸುತ್ತಿದ್ದವು. ಅದೇನು ಅಂತ ಅವಳಿಗೆ ಅರಿಯದಾಗಿತ್ತು. ಒಂದು ವೇಳೆ ಆಕರ್ಷ್ ಏನಾದರೂ ತಮ್ಮ ಮಾತು ಕೇಳಿಸಿಕೊಂಡನೇ? ವಿಸ್ಮಯ್ನ ಎದುರು ತನ್ನ ಗತ ಜೀವನ ತೆರೆದಿಟ್ಟಾಗ ಆಕರ್ಷ್ ಸಹ ಕೇಳಿಸಿಕೊಂಡಿರಬಹುದೇ? ಅದಕ್ಕೆ ಅವನ ನೋಟ, ಕಂಗಳ ಭಾವ ಬದಲಾದದ್ದು. ಛೆ, ನಾನೊಬ್ಬಳು ಏನೇನೋ ಯೋಚನೆ ಮಾಡ್ತಿದ್ದೀನಿ. ಆಕರ್ಷ್ ಆ ಸಮಯದಲ್ಲಿ ಅಲ್ಲಿ ಬಂದಿರಲಿಲ್ಲ, ನಾವಿಬ್ಬರೇ ಇದ್ದದ್ದು. ಒಂದು ವೇಳೆ ಅವನು ಕೇಳಿಸಿಕೊಂಡು ತನ್ನಿಂದ ದೂರ ಇರಬಯಸಿದರೆ ಆಗ ತಾನು ತನ್ನಿಂದ ಏನು ಮಾಡಲಾಗದು. ತಪ್ಪು ಮಾಡಿ ಆಗಿದೆ, ಇನ್ನು ಶಿಕ್ಷೆಗೆ ಯಾಕೆ ಹೆದರಬೇಕು? ಅನ್ಯ ಮನಸ್ಸುಗಳಾಗಿದ್ದರೂ ಸಹ ತಿಂಡಿ ಮಾಡಿ ಟೇಬಲ್ ಮೇಲೆ ಜೋಡಿಸಿಟ್ಟು ಆಕರ್ಷ್ ಬರುವ ದಾರಿ ನೋಡತೊಡಗಿದಳು. ಏಕೋ ಬಹಳ ಸಮಯವಾಯಿತು ಎಂದುಕೊಳ್ಳುತ್ತಾ ತಾನೇ ಅವನ ಕೋಣೆಗೆ ಹೊರಟಳು. ರಾಶಿಕಾಳಿಗೆ ಏಕೋ ಆಫೀಸ್ಗೆ ಹೋಗಲು ಮನಸ್ಸಾಗದ ಕಾರಣ ರಜೆ ಹಾಕಿ ಮನೆಯಲ್ಲಿ ಉಳಿದಳು. ಅನಾಯ ಸಿದ್ಧಳಾಗಿ ಬಂದ ನಂತರ ಅವಳ ಜೊತೆ ಮಾತನಾಡುತ್ತಾ ಹೊರಬಾಗಿಲಿಗೆ ಬಂದಾಗ ಬೆಲ್ಸದ್ದಾಯಿತು. ಈ ಸಮಯದಲ್ಲಿ ಯಾರಿರಬಹುದು ಎಂದುಕೊಳ್ಳುತ್ತಾ ರಾಶಿಕವು ಬಾಗಿಲು ತೆರೆದಾಗ ಅಚ್ಚರಿಯಾಯಿತು. ಅವಳೆದುರು ಅವಳ ತಂದೆ ತಾಯಿ ನಿಂತಿದ್ದರು. ಇಬ್ಬರನ್ನು ನೋಡಿದಾಗ ತುಸು ಹೆಚ್ಚು ವಯಸ್ಸಾದಂತೆ ತೋರಿದರು. ಅವರು ಸಹ ತಮ್ಮ ಮಗಳನ್ನು ನೋಡಿ ಸಂಭ್ರಮಿಸಿದರು. ಅವತ್ತು ಇದ್ದ ಹಾಗೆ ಇದ್ದರೂ ಸಹ ಸ್ವಲ್ಪ ಇಳಿದು ಹೋದ ಹಾಗೆ ಕಾಣಿಸಿದ ಮಗಳನ್ನು ನೋಡಿ ಮಾತು ಬಾರದೆ ನಿಂತು ಬಿಟ್ಟರು. ರಾಶಿಕಾಳ ಕಣ್ಣಲ್ಲಿ ಮತ್ತು ಎದುರು ನಿಂತ ವೃದ್ಧರ ಕಣ್ಣಲ್ಲಿ ನೀರು ನೋಡಿ ಅನಾಯಾಗೆ ಏನೊಂದು ಅರ್ಥವಾಗಲಿಲ್ಲ. ಒಮ್ಮೆ ತಾಯಿಯ ಕಡೆಗೆ ಒಮ್ಮೆ ಬಂದವರೆಡೆ ನೋಡುತ್ತಾ ನಿಂತು ಬಿಟ್ಟಳು. ಸ್ವಲ್ಪ ಹೊತ್ತು ಕಳೆದರೂ ಏನೊಂದು ಮಾತನಾಡದೆ ನಿಂತಿರುವವರನ್ನು ಎಚ್ಚರಿಸುತ್ತಾ, ಮಾಮ್, ಇವ್ರು ಯಾರು? ನೀನ್ ಯಾಕೆ ಕಣ್ಣೀರು ಹಾಕ್ತಿದ್ಯಾ ಎಂದು ಕೇಳಿದಳು. ಒಂದು ಹುಡುಗಿಯ ಬಾಯಲ್ಲಿ ತಮ್ಮ ಮಗಳನ್ನು ಮಾಮ್ ಎಂದದ್ದು ಕೇಳಿದ ನಂತರ ವೃದ್ಧೆ, ರಾಶಿ, ಇವಳು ನಿನ್ ಮಗಳಾ ಎಂದು ಕೇಳಿದರು. ಹೌದು ಮಮ್ಮಿ, ಇವಳು ನನ್ನ ಮಗಳು. ರಾಶಿ, ನಮ್ಮನ್ನು ಒಳಗಡೆ ಕರೆಯಲ್ವಾ? ಕ್ಷಮಿಸಿ ಡ್ಯಾಡಿ, ಬನ್ನಿ ಇಬ್ರು ಒಳಗೆ ಎಂದು ಇಬ್ಬರನ್ನು ಒಳಗೆ ಕರೆದುಕೊಂಡು ಬರುತ್ತಾ, ಅನಾಯ, ಇವರು ನಿನ್ನ ಅಜ್ಜ ಅಜ್ಜಿ ಕಣಮ್ಮ ಎಂದಳು.
ಅನಾಯಾಳಿಗೆ ಅಚ್ಚರಿಯಾಗಿತ್ತು. ಇಷ್ಟು ವರ್ಷ ಬರದೇ ಇರುವವರು ಇವತ್ತು ಹೇಗೆ ಎಂದು ಯೋಚಿಸುತ್ತಾ ಸಹಜವಾಗಿ ಇದ್ದಳು. ಒಳಗೆ ಬಂದು ಕುಳಿತವರೇ ಅನಾಯಾಳನ್ನು ನೋಡಿ ತಮ್ಮ ಮಗಳನ್ನು ಮತ್ತೊಮ್ಮೆ ನೋಡುತ್ತಿರುವ ಹಾಗನಿಸಿತು. ಅನಾಯಳ ಕಣ್ಣು, ಮೂಗು, ಬಾಯಿ ರಾಶಿಕಾಳ ತಾಯಿಗೆ ಯಾರನ್ನೋ ನೆನಪಿಸಿದವು. ಆದರೂ ಅನಾಯಾಳಲ್ಲಿ ವಿಸ್ಮಯನ ಹೋಲಿಕೆ, ಅವನ ಅಚ್ಚ ಬಿಳಿ ಬಣ್ಣ ಎದ್ದು ಕಾಣಿಸಿದಾಗ ಹೆಚ್ಚು ಬೇರೆಡೆ ಗಮನ ಹರಿಯಲಿಲ್ಲ. ರಾಶಿಕಾ ತನ್ನ ತಂದೆ ತಾಯಿಗೆ, ಏನು ಅವಳನ್ನು ಹಾಗೆ ನೋಡ್ತಿದ್ದೀರಿ, ನನ್ನ ಮಗಳಿಗೆ ದೃಷ್ಟಿಯಾಗುತ್ತೆ, ನೋಡಬೇಡಿ ಎನ್ನುತ್ತಾ ನಸುನಕ್ಕಳು. ರಾಶಿ, ಇವಳು ವಿಸ್ಮಯನನ್ನೇ ಹೆಚ್ಚು ಹೋಲ್ತಾಳೆ ಅಲ್ವಾ? ಹೌದು ಮಮ್ಮಿ, ವಿಸ್ಮಯನ ಹಾಗೇ ಇದ್ದಾಳೆ. ಮಾಮ್, ನಾನು ಆಫೀಸ್ಗೆ ರಜೆ ಹಾಕಿ ಬರ್ತೀನಿ, ಓಕೆನಾ? ಏನು, ನಮ್ಮ ಮೊಮ್ಮಗಳು ಆಫೀಸ್ನಲ್ಲೇ ಕೆಲಸ ಮಾಡ್ತಿದ್ದಾಳಾ? ಹೌದು ಡ್ಯಾಡಿ, ನಾನು ಸಹ ರಜೆ ಹಾಕಿದ್ದೀನಿ. ಈಗ ನೀವು ಬಂದ್ರಲ್ಲ, ಅವಳು ಸಹ ಇವತ್ತು ಮನೇಲಿರಲಿ, ಎಷ್ಟೋ ವರ್ಷಗಳ ನಂತರ ಸೇರಿದ್ದೀವಿ. ಏನಮ್ಮ ನಿನ್ನ ಹೆಸರು? ಅಜ್ಜಿ, ಮಾಮ ಆಗಲೇ ಹೇಳಿದ್ಲಲ್ಲ ಅನಾಯ ಅಂತ, ಅದೇ ನನ್ನ ಹೆಸರು. ಚೆನ್ನಾಗಿದೆ ನಿನ್ನ ಹೆಸರು ಎಂದರು. ತಂದೆ ತಾಯಿ ಇಬ್ಬರಿಗೂ ತಿಂಡಿ ಕಾಫಿ ಕೊಟ್ಟ ರಾಶಿಕಾ ಅವರೊಂದಿಗೆ ಮಾತನಾಡುತ್ತಾ ಕುಳಿತಳು. ಇಬ್ಬರಿಗೂ ಮಗಳ ಸುಖ ದುಃಖ ಎಲ್ಲವನ್ನು ತಿಳಿದುಕೊಳ್ಳುವ ಆಸೆಯಾಗಿತ್ತು. ಮೊಮ್ಮಗಳ ಬಗ್ಗೆ ಅವಳ ಬಾಲ್ಯ ಎಲ್ಲವೂ ಕೇಳುತ್ತಾ ಕುಳಿತಿದ್ದರು. ಮಧ್ಯೆ ತಮ್ಮ ಜೀವನ ಸಾಗು ಸಾಗುತ್ತಿರುವ ರೀತಿಯ ಕುರಿತು ಸಹ ಹೇಳತೊಡಗಿದ್ದರು. ತನ್ನನ್ನು ಯಾವಾಗಲೂ ಒಬ್ಬ ಸ್ನೇಹಿತೆಯಂತೆ ಸ್ನೇಹ ತೋರುತ್ತಾ, ಮಾರ್ಗದರ್ಶಿಯಂತೆ ಮುನ್ನಡೆಸುತ್ತಾ, ಮಮತೆ ತುಂಬಿದ ತಾಯಿಯಾಗಿ ತನ್ನ ಆದರ್ಶವಾಗಿ ಇರುತ್ತಿದ್ದ ತನ್ನ ಮಾಮ್ ಅವಳ ತಂದೆ ತಾಯಿಯರ ಮಧ್ಯೆ ಕುಳಿತು ಅವರ ಮುದ್ದಿನ ಮಗಳಾಗಿ ಮಾತನಾಡುತ್ತಿರುವುದು ಕಣ್ಣು ತುಂಬಿಕೊಂಡ ಅನಾಯ ಅಚ್ಚರಿಪಟ್ಟಳು. ಪ್ರೌಢಿಮೆಯಿಂದ ವಯಸ್ಸಿಗೆ ಮೀರಿದ ಮಾತನಾಡುತ್ತಾ ಬಂದಿದ್ದ ರಾಶಿಕಾಳ ಪರಿಚಯವಿತ್ತೇ ಹೊರತು ತಂದೆ ತಾಯಿಯರ ಮುದ್ದು ಮಗಳಾಗಿ ಅವರೊಂದಿಗೆ ಲಲ್ಲೆ ಹೊಡೆಯುತ್ತಿರುವ ಪುಟ್ಟ ರಾಶಿಕಾಳ ಪರಿಚಯ ಇವತ್ತು ಆಗಿತ್ತು. ಬಹಳ ಸಮಯದವರೆಗೆ ತಮ್ಮ ಮಾತುಗಳಲ್ಲಿ ಕಳೆದು ಹೋದವರಿಗೆ ಅನಾಯಾಳ ಕುರಿತು ಮರೆತೆಯೇ ಹೋಗಿತ್ತು. ರಾಶಿಕಾ ಸಹಜವಾಗಿ ತನ್ನೆದುರು ಕುಳಿತಿದ್ದ ಅನಾಯಾಳನ್ನು ನೋಡಿದಾಗ ಅವಳು ತನ್ನನ್ನು ತದೇಕವಾಗಿ ನೋಡುತ್ತಿರುವುದು ಕಂಡುಬಂದಿತು. ಅನಾಯ, ಯಾಕಮ್ಮ ಹಾಗೆ ನೋಡ್ತಿದೀಯಾ ಎಂದು ಕೇಳಿದ ರಾಶಿಕಾಳ ಮಾತಿಗೆ ಅನಾಯ ಏನಿಲ್ಲ ಎನ್ನುವಂತೆ ತಲೆ ಆಡಿಸಿದಳು. ರಾಶಿಕಾ ತನ್ನ ಕೈ ಚಾಚಿ ಅವಳನ್ನು ಹತ್ತಿರ ಕರೆದಾಗ ಅನಾಯ ಎದ್ದು ಬಂದು ತನ್ನ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಕೆಳಗೆ ಕುಳಿತಳು. ತಮ್ಮ ಮಗಳೇ ಇನ್ನ ಚಿಕ್ಕ ಮಗು ಎಂದು ಭಾವಿಸುತ್ತಿದ್ದ ಹೆತ್ತವರಿಗೆ ಅವಳ ಮಗಳನ್ನು ನೋಡಿ ಅಪ್ಯಾಯತೆ ಮೂಡಿತು. ಇಬ್ಬರು ಅನಾಯಾಳ ತಲೆ ನೇವರಿಸಿ, ಇಷ್ಟು ವರ್ಷ ನಿಮ್ಮನ್ನು ದೂರು ಇಟ್ಟದ್ದಕ್ಕೆ ನಮ್ಮನ್ನು ಕ್ಷಮಿಸಿಬಿಡು ಮಗಳೇ ಎಂದರು. ಅಜ್ಜಿ, ನಾನು ನಿಮಗೆ ಮಗಳಲ್ಲ, ನಿಮ್ಮ ಮಗಳ ಮಗಳು, ಮೊಮ್ಮಗಳು, ಗೊತ್ತಾಯ್ತಾ? ಅನಾಯ, ತರ್ಲೆ ಶುರು ಆಯ್ತಾ ನಿಂದು ಎಂದು ಗರಿದ ಗದರಿದ ರಾಶಿಕಾಳಿಗೆ, ನಮ್ಮ ಮೊಮ್ಮಗಳನ್ನ ಯಾಕೆ ಗದರ್ತೀಯಾ ಎಂದು ತರಾಟೆಗೆ ತೆಗೆದುಕೊಂಡರು ಅವಳ ತಾಯಿ.
ತಮ್ಮ ಮಗಳು ಮೊಮ್ಮಗಳ ಜೊತೆಗೆ ಹಾಯಾಗಿ ಸಮಯ ಕಳೆಯತೊಡಗಿದ್ದರು. ಋತು ಆಕರ್ಷನನ್ನ ಹುಡುಕಿಕೊಂಡು ಅವನ ಕೋಣೆಯ ಮುಂದೆ ಹಾದು ಹೋಗುವಾಗ ವಿಸ್ಮಯನ ಕೋಣೆ ಕಾಣಿಸಿತು. ಯಾವತ್ತೂ ಅಷ್ಟಾಗಿ ಅವನ ಕೋಣೆಯೊಳಗೆ ಹೋಗದೇ ಇದ್ದವಳಿಗೆ ಮೊದಲ ಬಾರಿಗೆ ಅವನ ಕೋಣೆಯೊಳಗೆ ಹೋಗುವ ಮನಸ್ಸಾಯಿತು. ಬೇರೆಯವರ ಎದುರು ಅಥವಾ ಆಕರ್ಷನ ಎದುರು ವಿಸ್ಮಯನ ಕೋಣೆಗೆ ಹೋದರೂ ಹೆಚ್ಚು ಸಮಯ ಅಲ್ಲಿ ನಿಲ್ಲದೆ ಬೇಗ ಹೊರ ಹೋಗುತ್ತಿದ್ದಳು. ಇವತ್ತು ಯಾಕೋ ಮನಸ್ಸು ಅವನ ಕೋಣೆಯೊಳಗೆ ಹೋಗಿ ನೋಡಬೇಕು ಎನಿಸಿತು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಒಳ ಹೋದಳು. ಕೋಣೆಯೊಳಗೆ ಒಂದೆಡೆ ಮೇಜಿನ ಮೇಲೆ ರಾಶಿಕಾಳ ಫೋಟೋ ಇತ್ತು. ಎಷ್ಟೋ ವರ್ಷಗಳಿಂದ ಅಲ್ಲಿಯೇ ಇದೆ ಎನಿಸಿತಾದರೂ ಯಾವತ್ತೂ ಅದು ಅವಳ ಕಣ್ಣಿಗೆ ಬಿದ್ದಿರಲಿಲ್ಲ. ಅಥವಾ ವಿಸ್ಮಯ್ ಹಾಗೆ ರಾಶಿಕಾಳ ನೆನಪನ್ನು ಬಚ್ಚಿಟ್ಟಿದ್ದನೋ ಎನಿಸಿತು. ನಿಧಾನವಾಗಿ ಮುನ್ನಡೆದು ಹೋದಾಗ ಸ್ನಾನದ ಕೋಣೆಯಿಂದ ನೀರಿನ ಸದ್ದು ಕೇಳಿಸಿತು. ಜೊತೆಗೆ ಬಾಗಿಲು ತೆರೆಯುತ್ತಿರುವ ಹಾಗೆನಿಸಿ ಕೂಡಲೇ ಮರೆಗೆ ನಿಂತಳು. ವಿಸ್ಮಯ್ ಟವಲ್ ಸುತ್ತಿಕೊಂಡು ಹೊರಬಂದವನೇ ತನ್ನ ಮಂಚದ ಮೇಲಿದ್ದ ಬಟ್ಟೆಗಳನ್ನು ತೆಗೆದುಕೊಂಡು ಡ್ರೆಸ್ಸಿಂಗ್ ರೂಮ್ ಬಳಿ ನಡೆದ. ಅವನು ಬಟ್ಟೆ ತೆಗೆದುಕೊಳ್ಳಲು ಬಾಗಿದಾಗ ಅವನ ಬರಿದಾದ ಕೈಗಳು ಋತುಳ ಕಣ್ಣಿಗೆ ಕಾಣಿಸಿದವು. ಅವುಗಳನ್ನು ನೋಡಿದಾಗ ಏನೋ ಕುತೂಹಲ ಮೂಡಿತು. ಹಾಗೆ ನಿಧಾನವಾಗಿ ಅವನ ಹಿಂದೆ ಹೋದಳು. ಡ್ರೆಸ್ಸಿಂಗ್ ರೂಮ್ ಒಂದು ತರದ ಪಾರದರ್ಶಕದಂತಹ ಬೇರ್ಪಟ್ಟ ಗೋಡೆಯ ಹಾಗಿತ್ತು. ಅಲ್ಲಿಯೇ ನಿಂತ ಋತು ವಿಸ್ಮಯನ ಕೈಗಳನ್ನು ಗಮನಿಸತೊಡಗಿದಳು. ಅವನು ತನ್ನ ಬಟ್ಟೆ ಧರಿಸಿದ ನಂತರ ಟೀ ಟೀ ಶರ್ಟ್ ಧರಿಸುವ ಮೊದಲು ಏಕೋ ಅದು ಬೇಡ, ಬೇರೆಯದು ಧರಿಸಬೇಕು ಎನಿಸಿ ಹಾಗೆಯೇ ಹೊರಬಂದು ತನ್ನ ಬಟ್ಟೆ ಇದ್ದ ಕಪಾಟು ತೆರೆದು ಹುಡುಕುತ್ತಾ ನಿಂತಿದ್ದ. ಋತು ಸದ್ದಾಗದ ಹಾಗೆ ಅವನ ಹಿಂದೆ ಮರೆಯಲ್ಲಿ ನಿಂತಿದ್ದಳು. ಅವನ ಭುಜದ ಮೇಲೆ ಶರ್ಟ್ ಸುಮ್ಮನೆ ಇಟ್ಟುಕೊಂಡು ಬೇರೆದಕ್ಕೋಸ್ಕರ ತಡಕಾಡಿ ಮೆಚ್ಚಿದ ಒಂದು ಶರ್ಟ್ ತೆಗೆದುಕೊಂಡು ಹಾಕಿಕೊಳ್ಳಲು ತನ್ನ ಭುಜದ ಮೇಲಿದ್ದ ಶರ್ಟ್ ಕೆಳಗೆ ಹಾಕಿದ. ಅವನನ್ನು ಮೊದಲ ಬಾರಿಗೆ ಋತು ಆ ರೀತಿಯಲ್ಲಿ ನೋಡುತ್ತಿದ್ದಳು. ಅವಳಿಗೆ ಮುಜುಗರ ಆವರಿಸಿದರೂ ಏನೋ ಒಂದು ಕುತೂಹಲದಿಂದ ಅವನನ್ನು ನೋಡುತ್ತಿದ್ದವಳಿಗೆ ಅವನ ಭುಜದ ಮೇಲೆ ಗಮನ ಹೋದಾಗ ಸ್ತಬ್ಧಳಾದಳು. ಅವಳ ಕಣ್ಣು ಅಲ್ಲಿಯೇ ನೆಟ್ಟವು. ಋತು ವಿಸ್ಮಯನನ್ನ ನೋಡಿ ಏಕೆ ಸ್ತಬ್ಧಳಾದಳು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.